ಬಿಸಿಲಿಗೆ ಓಡಾಡಿ ಮುಖ ಎಲ್ಲ ಫುಲ್ ಡಲ್ ಆಗಿದೆಯಾ, ತುಂಬ ಕಪ್ಪಾಗಿದೆಯಾ? ಯಾವುದೇ ಕ್ರೀಮ್ ಹಚ್ಕೊಳ್ಳದೆ ಬ್ಯೂಟಿ ಪಾರ್ಲರ್ಗೆ ಹೋಗದೆ ಮುಖ ಪಳಪಳ ಹೊಳೆಯಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಇದೇನಂತಂದರೆ, ಬಿಸಿಲಿಗೆ ಓಡಾಡಿದರೆ ಮುಖ ಕೈಕಾಲೆಲ್ಲ ಕಪ್ಪಾಗುತ್ತಲ್ವ, ಅಂದರೆ ಸನ್ ಟ್ಯಾನ್ ಆಗುತ್ತಲ್ವ, ಅದಕ್ಕೆ ಸಿಂಪಲಾಗಿ ಮನೆಯಲ್ಲಿ ಮಾಡಬಹುದಾದಂಥ ಒಂದು ಮನೆಮದ್ದನ್ನು ಹೇಳ್ಕೊಡ್ತಾ ಇದ್ದೇನೆ. ನಿಮಗೆ ಒಂದೇ ಸರಿ ನೀವು ಟ್ರೈ ಮಾಡಿದರೆ ಸಾಕು, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇದೇನಂತಂದರೆ ಅಡುಗೆ ಮನೆಯಲ್ಲಿ ಇರುವಂಥ ಕೆಲವೊಂದು ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟನ್ನು ಉಪಯೋಗ ಮಾಡಿ ಮಾಡುವಂಥದ್ದು. ಒಂದು ಸ್ಕ್ರಬ್ ಥರ ನಾವು ಉಪಯೋಗ ಮಾಡ್ಕೋಬೇಕಾಗುತ್ತೆ, ಇನ್ನೊಂದನ್ನು ಫೇಸ್ ಪ್ಯಾಕ್ ಥರ ಉಪಯೋಗ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಖರ್ಚು ಕೂಡ ಇಲ್ಲ, ಬ್ಯೂಟಿ ಪಾರ್ಲರ್ಗೆ ಹೋಗಬೇಕಾದ ಅವಶ್ಯಕತೆ ಕೂಡ ಇಲ್ಲ. ಮನೆಯಲ್ಲಿ ಅದ್ಭುತವಾಗಿರುವಂಥ ರಿಸಲ್ಟನ್ನು ನಾವು ಪಡೆಯಬೋದು. ನಾನು ಆ್ಯಕ್ಚುಲಾಗಿ ಇವತ್ತು ಟ್ರೈ ಮಾಡಿದೆ, ಅಂಥ ಟ್ಯಾನ್ ಏನು ಇರಲಿಲ್ಲ, ಬಟ್ ನಾನು ಒಂದ್ಸರಿ ಟ್ರೈ ಮಾಡಿದೆ ಇದನ್ನ. ಯೂಶ್ವಲ್ ಆಗಿ ಸೆಕೆ ಟೈಮಲ್ಲಿ ಅಥವಾ ಈ ಸಮ್ಮರ್ ಸೀಸನಲ್ಲಿ ವಾರಕ್ಕೊಂದ್ಸರಿ ಆದರೂ ಈ ಫೇಸ್ ಪ್ಯಾಕ್ ಅಥವಾ ಈ ಸ್ಕ್ರಬ್ಬನ್ನು ನಾನು ಉಪಯೋಗ ಮಾಡ್ತೇನೆ. ತುಂಬ ಅಂದರೆ ಸ್ಕಿನ್ ತುಂಬ ಕ್ಲಿಯರ್ ಅನಿಸುತ್ತೆ, ತುಂಬ ಗ್ಲೋ ಕೂಡ ಆದಾಗ ಅನಿಸುತ್ತೆ. ನೀವು ಕೂಡ ಇದನ್ನ ಉಪಯೋಗ ಮಾಡಿ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಬಿಸಿಲಿಗೆ ಓಡಾಡಿ ಓಡಾಡಿ ಎಷ್ಟೇ ಮುಖ ಕಪ್ಪಾಗಿದ್ದರೂ ಕೂಡ ನಾನು ಹೇಳುವಂಥ ಸ್ಕ್ರಬ್ ಮತ್ತು ಫೇಶಿಯಲನ್ನು ನೀವು ಒಂದ್ಸರಿ ಟ್ರೈ ಮಾಡಿದರೆ ನಿಮಗೆ ಅದ್ಭುತ ರಿಸಲ್ಟ್ ಸಿಗುತ್ತೆ. ಇದನ್ನ ಮಾಡಲಿಕ್ಕೆ ಏನು ತುಂಬ ಕಷ್ಟ ಇಲ್ಲ, ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ಉಪಯೋಗ ಮಾಡಿದರೆ ಸಾಕು. ಇದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಇದರಲ್ಲಿ ತುಂಬ ಅಂದರೆ ಸೌಂದರ್ಯಕ್ಕೆ ಬೇಕಾಗುವಂಥ ತುಂಬ ಅಂಶಗಳಿದೆ. ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕಾಗಲಿ ಅಥವಾ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡೋದಕ್ಕಾಗಲಿ ಇದು ತುಂಬಾ ಒಳ್ಳೆಯದು. ಇನ್ನೊಂದು ಏನು ಅಂತಂದರೆ ಫಿಲ್ಟರ್ ಕಾಫಿ ಪುಡಿ. ಕಾಫಿ ಪುಡಿ ಸ್ವಲ್ಪ ಅಂದರೆ ಹರಳರಳು ಥರ ಇರಬೇಕು. ಇನ್ಸ್ಟೆಂಟ್ ಕಾಫಿ ಪುಡಿ ಅಲ್ಲ, ಇನ್ಸ್ಟೆಂಟ್ ಕಾಫಿ ಪುಡಿನೂ ಯೂಸ್ ಮಾಡ್ಬೋದು, ಬಟ್ ತುಂಬ ಚೆನ್ನಾಗಿ ಸ್ಕ್ರಬ್ ಮಾಡೋದಕ್ಕಾಗಲ್ಲ. ಫಿಲ್ಟರ್ ಕಾಫಿ ಪುಡಿ ಸಿಕ್ಕಿದರೆ ಸ್ಕ್ರಬ್ಬಿಂಗ್ ತುಂಬ ಚೆನ್ನಾಗಿ ಆಗುತ್ತೆ. ಆದ್ದರಿಂದ ನೀವು ಫಿಲ್ಟರ್ ಕಾಫಿ, ಒಳ್ಳೆ ಕ್ವಾಲಿಟಿ ಫಿಲ್ಟರ್ ಕಾಫಿ ಪುಡಿಯನ್ನು ಉಪಯೋಗ ಮಾಡ್ಕೊಳ್ಳಿ. ಒಂದೆರಡು ಸ್ಪೂನ್, 2 ಕಡಲೆ ಹಿಟ್ಟು ಮತ್ತು ಕಾಫಿ ಪುಡಿ 1 ಅಥವಾ 2 ಸ್ಪೂನ್ ಹಾಕ್ಕೊಳ್ಳಿ, ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಹಾಗೆಯೇ ಇದನ್ನ ಮಿಕ್ಸ್ ಮಾಡೋದಕ್ಕೆ ನಮಗೆ ಮೊಸರು ಕೂಡ ಅಷ್ಟೇ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ, ಮಾಯ್ಶ್ಚರೈಸಿಂಗ್ ಕಾಪಾಡೋದಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಸ್ಕಿನ್ ವೈಟನ್ ಕೂಡ ಮಾಡುತ್ತೆ. ಮೊಸರು ನಮಗೆ ಕಲಸ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತಗೋಬೋದು. ಮೊಸರು ಇಲ್ಲದಿದ್ದರೆ ನೀವು ಹಾಲು ಬೇಕಾದರೂ ಉಪಯೋಗ ಮಾಡ್ಬೋದು. ಕೆಲವರಿಗೆ ತುಂಬ ಆಯಿಲಿ ಸ್ಕಿನ್ ಇರುತ್ತಲ್ವ, ಅಥವಾ ತುಂಬ ಸೆನ್ಸಿಟಿವ್ ಸ್ಕಿನ್ ಅಂತಂದರೆ ನೀವು ಹಾಲನ್ನು ಉಪಯೋಗ ಮಾಡಿ. ಹಾಗೆ ಇನ್ನೊಂದು ಏನು ಅಂತಂದರೆ ಇಂಗ್ರೀಡಿಯೆಂಟ್ ನಾನು ಹಾಕಿರೋದು ಜೇನುತುಪ್ಪ. ಜೇನುತುಪ್ಪ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಚಮಚದಷ್ಟು ಸಾಕು. ಜೇನುತುಪ್ಪ ಏನು ಅಂತಂದರೆ ಈ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರೋದ್ರಿಂದ ಅದರಲ್ಲಿ ನಮ್ಮ ಮುಖ ಸುಕ್ಕುಗಟ್ಟೋದನ್ನು ತಡೆಯುತ್ತೆ, ಸ್ಕಿನ್ನನ್ನು ತುಂಬ ಕ್ಲಿಯರ್ ಮಾಡುತ್ತೆ, ಡೆಡ್ ಸ್ಕಿನ್ ರಿಮೂವ್ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ತುಂಬ ಇದು ಕೂಡ ಬ್ಯೂಟಿ ಏಜೆಂಟಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ನಾಲ್ಕನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಅದ್ಭುತವಾಗಿರುವಂಥ ಒಂದು ಸ್ಕ್ರಬ್ ರೆಡಿ ಆಯಿತು.
ನೋಡಿ, ಇದು ನಾವು ಸ್ಕ್ರಬ್ ಮಾಡೋದಕ್ಕೆ ಅಂದರೆ ಮುಖನ ಹಾಗೆ ಮೆತ್ತಗೆ ಮಸಾಜ್ ಮಾಡಿಕೊಂಡು ತೊಳ್ಕೊಳ್ಳೋದಕ್ಕೆ ನಾವು ಉಪಯೋಗ ಮಾಡುವಂಥದ್ದು. ಇನ್ನೊಂದು ಫೇಸ್ ಪ್ಯಾಕ್. ಫೇಸ್ ಪ್ಯಾಕಿಗೆ ನಾನೇನು ಜಾಸ್ತಿ ಇಂಗ್ರೀಡಿಯೆಂಟ್ ಹಾಕ್ತಾಯಿಲ್ಲ, ಇದು ಕೂಡ ಅಷ್ಟೇ ಕಡಲೆ ಹಿಟ್ಟು ಮತ್ತು ಹಾಲಿನ ಪುಡಿ ಹಾಕ್ಕೊತಾ ಇದ್ದೇನೆ. ಹಾಲಿನ ಪುಡಿಯಲ್ಲಿ ಸ್ವಲ್ಪ ಅಂಟು ಬರೋದ್ರಿಂದ ಮತ್ತು ಇದರಲ್ಲಿ ಕೂಡ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟಿ ಇರೋದ್ರಿಂದ ಇದು ತುಂಬ ಒಳ್ಳೆಯದು. ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ, ಮುಖನ ಬೆಳ್ಳಗೆ ಮಾಡೋದಕ್ಕೆ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇದನ್ನ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೆಲವೊಂದು ಸರಿ ಉಂಡೆ ಉಂಡೆ ಇರುತ್ತೆ. ಒಳ್ಳೆ ಕ್ವಾಲಿಟಿ ಹಾಲಿನ ಪುಡಿ ಉಪಯೋಗ ಮಾಡಿಕೊಳ್ಳಿ. ಹಾಗೆಯೇ ಇದಕ್ಕೆ ನೀವು ಮಿಕ್ಸ್ ಮಾಡೋದಕ್ಕೆ ಮೊಸರು ಅಥವಾ ಹಾಲು ಯಾವ್ದು ಬೇಕಾದರೂ ಉಪಯೋಗ ಮಾಡ್ಬೋದು. ತುಂಬ ಚೆನ್ನಾಗಿ ಅಂಟು ಬರೋ ಥರ, ಟೆಕ್ಸ್ಚರ್ ಬರೋ ಥರ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ನೋಡಿ, ಇದು ನಮಗೆ ಕರೆಕ್ಟಾಗಿ ಫೇಸಲ್ಲಿ ಅಂದರೆ ಅದನ್ನ ಹಚ್ಚಿಬಿಟ್ಟು ಕ್ಲೀನಾಗಿಡೋದಕ್ಕೆ ಬರುತ್ತೆ. ಇಲ್ಲದಿದ್ದರೆ ಕೆಲವೊಂದು ಸರಿ ಕರೆಕ್ಟಾಗಿ ಅಂಟ್ಕೊಳ್ಳಲ್ಲ. ಆದ್ದರಿಂದ ನಾನು ಹಾಲಿನ ಪುಡಿ ಹಾಕ್ತಾಯಿದ್ದೇನೆ. ಬರೀ ಕಡಲೆ ಹಿಟ್ಟು ಮೊಸರು ಹಾಕ್ಕೊಂಡು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಈಗ ಫೇಸ್ ಪ್ಯಾಕ್ ಕೂಡ ರೆಡಿ ಆಯಿತು. ಸೊ ನಮಗೆ ಸ್ಕಿನ್ ವೈಟನ್ ಮಾಡುವಂಥ ಅಥವಾ ಟ್ಯಾನ್ ರಿಮೂವ್ ಮಾಡುವಂತಹ ಸ್ಕ್ರಬ್ ಮತ್ತು ಫೇಸ್ ಪ್ಯಾಕ್ ಎರಡೂ ರೆಡಿ ಆಗಿದೆ. ಇವಾಗ ಇದನ್ನ ಹೇಗೆ ಉಪಯೋಗ ಮಾಡೋದು ಅಂತ ಹೇಳ್ತೇನೆ. ಮೊದಲಿಗೆ ಏನು ಅಂತಂದರೆ ಕ್ಲೀನಾಗಿ ಮುಖನ ಒಂದ್ಸರಿ ತೊಳ್ಕೊಳ್ಳಿ, ಅಥವಾ ಕ್ಲೆನ್ಸರ್ ಇದ್ದರೆ ನೀಟಾಗಿ ಮುಖನ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ಸ್ಕ್ರಬ್ಬನ್ನು ಕೈಯಿಂದ ತಗೊಂಡು ಅಥವಾ ಬ್ರಷ್ ಇದ್ದರೆ ಬ್ರಷಲ್ಲಿ ತಗೊಂಡು ನಿಧಾನಕ್ಕೆ ಮುಖಕ್ಕೆ ಹಚ್ಕೊಳ್ಳಿ. ಮುಖಕ್ಕೆ ಹಚ್ಕೊಂಡು ನಾವು ಒಂದು ಸ್ವಲ್ಪ ಅದನ್ನ ಮೆತ್ತಗೆ ಸ್ಕ್ರಬ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಮೆತ್ತಗೆ ಉಜ್ಕೋಬೇಕು. ಜಾಸ್ತಿ ಪ್ರೆಷರ್ ಹಾಕಿ ಸ್ಕಿನ್ ಮೇಲೆ ರಬ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂತಂದರೆ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಒಂದು 2ರಿಂದ 3 ನಿಮಿಷ ನೀವು ಸ್ಕ್ರಬ್ ಮಾಡಿ ಬಿಟ್ಬಿಡಬೇಕು. ಒಣಗಿದ ನಂತರ ತೊಳ್ಕೊಬೇಕು. ತೊಳೆದಾದ ನಂತರ ಮುಖ ಒರೆಸ್ಕೊಂಡು ಈ ಫೇಸ್ ಪ್ಯಾಕನ್ನು ಹಚ್ಚಿಬಿಟ್ಟು ಫೇಸ್ ಪ್ಯಾಕ್ ಒಣಗೋ ತನಕ ಬಿಡಬೇಕು. ಒಂದು 5ರಿಂದ 10 ನಿಮಿಷ ಸಾಕು. ಅದಾದ ನಂತರ ನೀವು ಮುಖನ ತೊಳ್ಕೊಬೋದು. ವಾರಕ್ಕೆ ಒಂದು ಸರಿ ಅಥವಾ 2 ಸರಿ ಮಾಡಿ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಒಂದೇ ಸಲಕ್ಕೆ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಎಸ್ಪೆಷಲಿ ಇದೆಯಲ್ವ ಕಾಫಿ ಪುಡಿ ಇದೆಯಲ್ವ, ಅದು ಸನ್ ಟ್ಯಾನನ್ನು ರಿಮೂವ್ ಮಾಡೋದಕ್ಕೆ, ಸನ್ಬರ್ನನ್ನು ರಿಮೂವ್ ಮಾಡೋದಕ್ಕೆ, ಸ್ಕಿನ್ನನ್ನು ಕ್ಲಿಯರ್ ಮಾಡೋದಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ನಿಮಗೆ ನನ್ನ ಮುಖ ನೋಡಿದ್ರೇ ಕ್ಲಿಯರಾಗಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.